ನಮಸ್ಕಾರ. ಇವತ್ತು ಈ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಒಂದು ಸಂತೋಷದ, ಕನ್ನಡ ಪರ ಹೋರಾಟಗಾರರೆಲ್ಲ, ಕನ್ನಡಿಗರೆಲ್ಲ ನೆಮ್ಮದಿಯನ್ನು ಪಡುವಂತಹ ಒಂದು ವಿಷಯ ಏನಂತ ಹೇಳಿದ್ರೆ, ನಾವೆಲ್ಲ ಬೇರೆ ಬೇರೆ ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಒಂದೇ ವೇದಿಕೆಯಲ್ಲಿ ಒಟ್ಟಾಗಿ ಧ್ವನಿಯನ್ನ ಎತ್ತುತ್ತಾ ಇದ್ದೇವೆ. ಇದು ಬಹಳ ಕುವೆಂಪು ಅವರ ಹುಟ್ಟುಹಬ್ಬದ ದಿವಸ ಒಂದು ಶುಭಾರಂಭ ಆಗಿದೆ. ಅದಕ್ಕೆ ಕಾರಣಕರ್ತರಾಗಿರುವಂತಹ ಪ್ರವೀಣ್ ಶೆಟ್ಟಿ ಅವರಿಗೆ, ಭೈರಪ್ಪ ಹರೀಶ್ ಅವರಿಗೆ, ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರಿಗೆ, ಅವರ ಜೊತೆಗೆ ಇರುವಂತಹ ಎಲ್ಲ ಕನ್ನಡಪರ ಸಂಘಟನೆಯವರಿಗೆ, ಮತ್ತೆ ಪ್ರವೀಣ್ ಶೆಟ್ಟಿ ಅವರು, ಹರೀಶ್ ಅವರು, ವೀರಕಪುತ್ರ ಶ್ರೀನಿವಾಸ್ ಅವರು ಕರೆ ಕೊಟ್ಟಾಗ ಮುಕ್ತ ಮನಸ್ಸಿನಿಂದ ಬಂದಂತಹ ಎಲ್ಲ ಕನ್ನಡಪರ ಸಂಘಟನೆಯ ಮುಖಂಡರಿಗೆ ನಾನು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಮ್ಮ ಈ ಒಂದು ಏನು ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ಗಣ್ಯರು ಏನೇನು ಮಾತನ್ನ ಆಡಿದ್ರು, ಮತ್ತೆ ನಮ್ಮ ಕನ್ನಡಿಗರ ಧ್ವನಿ ಏನಾಗಿತ್ತು, ಅವರ ಆಶಯಗಳೇನಾಗಿತ್ತು, ಆ ಎಲ್ಲ ವಿಚಾರಗಳನ್ನ ಒಳಗೊಂಡು ಈ ಸಭೆ ಎರಡು ನಿರ್ಣಯಗಳನ್ನ ಪ್ರಮುಖವಾಗಿ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನ ತಗೊಳ್ತಾ ಇದೆ. ದಯಮಾಡಿ ಆ ನಂತರ ನಾನು ಆ ಎರಡು ನಿರ್ಣಯಗಳು ಏನು ಅಂತ ಹೇಳಿ ನಾನು ಘೋಷಣೆಯನ್ನು ಮಾಡ್ತೀನಿ. ಅದಕ್ಕೆ ಮೊದಲು ನಾವೆಲ್ಲ ಇಲ್ಲಿ ಸೇರಿರುವಂತಹ ಎಲ್ಲ ಕನ್ನಡ ಕಾರ್ಯಕರ್ತರು ಮತ್ತೆ ಕನ್ನಡ ಪರ ಸಂಘಟನೆಯವರು ಒಂದು ಪ್ರತಿಜ್ಞೆಯನ್ನ ಮಾಡಬೇಕಾಗಿದೆ. ಏನಂತ ಹೇಳಿದ್ರೆ, ಮುಂದೆ ಈ ಕನ್ನಡ ಪರ ವಿಚಾರದಲ್ಲಿ ಯಾವುದೇ ಒಬ್ಬ ಕನ್ನಡ ಪರ ಹೋರಾಟಗಾರನಿಗೆ, ಸಾಮಾನ್ಯ ಕಾರ್ಯಕರ್ತನಿಗೆ ಅನ್ಯಾಯ ಆದ್ರೂ ನಾವು ಒಂದಾಗಿ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡ್ತೀವಿ ಎನ್ನುವಂತಹ ಒಂದು ನಿರ್ಣಯವನ್ನ ನಾವು ಒಂದು ಪ್ರತಿಜ್ಞೆಯನ್ನು ಇವತ್ತು ಮಾಡಬೇಕಾಗಿದೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ ನಿಮ್ಮ ಅನುಮೋದನೆಯನ್ನ ಈ ಪ್ರತಿಜ್ಞೆಗೆ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಕನ್ನಡ ಪರ ಹೋರಾಟಗಾರರು ಮಾಡಿದ್ದೇನು, ನಾವು ಕನ್ನಡ ಪರ ಹೋರಾಟಗಾರರು ಹೇಳಿ ಕೇಳಿ ಸಾಮಾನ್ಯ ವರ್ಗದಿಂದ ಬಂದಂತಹ ಜನ. ನಾವು ಪಂಪನಿಂದ ಕುವೆಂಪು ಅವರಿಗೆ ಏನು ಏನು ವಿಚಾರಗಳನ್ನ ಹೇಳಿದ್ರು, ಆ ವಿಚಾರಗಳನ್ನ ಅನುಸರಿಸಿಕೊಂಡು ಬಂದವರು. ಪಂಪ ಹೇಳ್ದ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳ್ದ. ನಾವೆಲ್ಲ ಕನ್ನಡಿಗರು ಒಂದೇ ಅಂತ ಹೇಳಿ ನಾವು ಹೋರಾಟವನ್ನ ಮಾಡ್ಕೊಂಡು ಬಂದ್ವಿ. ಅದೇ ರೀತಿಯಲ್ಲಿ ಇವತ್ತು ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ಪಂಪನಿಂದ ಹಂಪನವರೆಗೆ ಅಂತ ಹೇಳಿ ನಾವು ಹೇಳ್ಬೋದು. ಇವತ್ತು ಹಂಪನ ಅವರು ಬಂದಿದ್ದಾರೆ, ಅವರ ಇಡೀ ವಯಸ್ಸಿನಲ್ಲಿ ನಮ್ಮ ಜೊತೆ ಉತ್ಸಾಹದಿಂದ ಹೋರಾಟವನ್ನು ಮಾಡಕ್ ಬಂದಿದ್ದಾರೆ. ಇವತ್ತು ಕನ್ನಡ ಸಾಹಿತ್ಯವನ್ನ, ಚರಿತ್ರೆಯನ್ನ ಬಲ್ಲಂತ ಎಲ್ಲರನ್ನೂ ಸಹ ಬಹಳ ಒಪ್ಕೊಳ್ಳುವಂತ ವಿಚಾರ ಏನಂತ ಹೇಳಿದ್ರೆ, ಆಚಾರ್ಯ ಬಿ ಎಂ ಶ್ರೀಕಂಠಯ್ಯ ಅವರು. ಬಿ ಎಂ ಶ್ರೀ ಅವರು ಎಷ್ಟು ಸಾತ್ವಿಕವಾದಂತಹ ಕವಿ, ಅವರು ಉಗ್ರವಾದಂತಹ ಪ್ರತಿಭಟನೆ ಮಾಡಿದವರಲ್ಲ. ಅವರು ಒಂದು ಮಾತನ್ನ ಹೇಳ್ತಾರೆ, ಒಂದು ಕವಿತೆಯನ್ನು ಹೇಳ್ತಾರೆ.
ಕನ್ನಡದ ಬಾವುಟವ ಹಿಡಿಯದವರಾರು, ಕನ್ನಡದ ಬಾವುಟಕ್ಕೆ ಮಣಿಯದವರಾರು, ಹುಡುಕಿರೋ ಹೇಳಿ ತಾನೊಬ್ಬ ಮನೆಗುಳಿದರೆ, ಹುಡುಕಿರೋ ಹೇಳಿ ತಾನೊಬ್ಬ ಮನೆಗುಳಿದರೆ. ಇವತ್ತು ಮೊನ್ನೆ ಹೋರಾಟ ಮಾಡಿದಂತ ನಮ್ಮ ಎಲ್ಲ ಕನ್ನಡದ ಕಾರ್ಯಕರ್ತರು, ನಾರಾಯಣಗೌಡರು ಎಲ್ಲ ಏನ್ ಮಾಡಿದ್ರು, ಕನ್ನಡದ ಬಾವುಟ ಯಾರು ಹಿಡಿತಾ ಇಲ್ಲ, ಕನ್ನಡದ ನಾಮಫಲಕ ಯಾರು ಹಾಕ್ತಾ ಇಲ್ಲ ಅಂತ ಹೇಳಿಗಳನ್ನ ಹುಡುಕೋದಕ್ಕೆ ಹೊರಟ್ರು. ಆ ಹುಡುಕೋದಕ್ಕೆ ಹೊರಟಿದ್ದು ತಪ್ಪ? ಹಂಗಾದ್ರೆ ಬಿ ಎಂ ಸಿ ಅವರು ಹೇಳಿದ್ದು ತಪ್ಪ? ಬಿ ಎಂ ಸಿ ಅವರನ್ನ ಅನುಸರಣೆ ಮಾಡ್ತಾ ಇರೋಂತ ನಾವು ಕನ್ನಡ ಪರ ಹೋರಾಟಗಾರರು ತಪ್ಪ ಅನ್ನುವಂತಹ ಮಾತನ್ನ ಇವತ್ತು ನಾವು ಎಲ್ಲರನ್ನೂ ಪ್ರಶ್ನೆ ಮಾಡಿಕೊಂಡು ಉತ್ತರವನ್ನ ಕಂಡುಕೊಳ್ಬೇಕಾಗಿದೆ. ಅದೇ ರೀತಿಯಲ್ಲಿ ಇನ್ನೊಬ್ಬ ಬಹಳ ಸಾತ್ವಿಕ ಸನ್ಯಾಸಿಯ ರೀತಿಯಲ್ಲಿ ಇದ್ದಂತಹ ಕವಿಗಳು ಜಿ ಪಿ ರಾಜರತ್ನಂ ಅವರು. ಅವರು ಒಂದನ್ನು ಮಾತನ್ನ ಹೇಳಿದ್ದಾರೆ, ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿ ಎಲ್ಲ, ಕನ್ನಡ ಸುದ್ದಿಗೆ ಏನ ಬಂದ್ರೆ ಮಾನ ಉಳ್ಸಾಕಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಯಾರ್ಯಾರು ಕನ್ನಡ ಸುದ್ದಿಗೆ ಬಂದಿದ್ದಾರೆ ಅವರ ಮಾನವನ್ನ ಅವ್ರು ಯಾರೇ ಆಗ್ಲಿ, ಜಿ ಪಿ ರಾಜರತ್ನಂ ಏನ್ ಹೇಳಿದ್ರು, ದೇವರೇ ಆಗ್ಲಿ ಅವನಿಗೆ ಮಾನ ಉಳ್ಸಕ್ಕಿಲ್ಲ ಕನ್ನಡ ಸುದ್ದಿಗೆ ಬಂದ್ರೆ ಅಂತ ಹೇಳಿದರೆ. ಇನ್ನು ಇವರೆಲ್ಲ ಯಾರು ಹುಲು ಮಾನವರು ಇವರು. ಇವರೇನಾದ್ರೂ ಕನ್ನಡ ಸುದ್ದಿಗೆ ಬಂದ್ರೆ ನಾವು ಕನ್ನಡ ಪರ ಹೋರಾಟಗಾರರು, ಇವರ ಮಾನ ಮರ್ಯಾದೆಯನ್ನ ಬೀದಿಗೆ ತರ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇವತ್ತು ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಯವರು ಏನು ಒಂದು ಹೋರಾಟವನ್ನ ಒಂದು ಒಗ್ಗಟ್ಟಾಗಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಇಲ್ಲಿ ವಾಟಾಳ್ ನಾಗರಾಜ್ ಅವರು ಬರಬೇಕಾಗಿತ್ತು, ಬೇರೆ ಕಾರಣಕ್ಕಾಗಿ ಬಂದಿಲ್ಲ. ಆದ್ರೆ ವಾಟಾಳ್ ನಾಗರಾಜ್ ಅವರು ನಮ್ಮ ಜೊತೆಗೆ ಸದಾಕಾಲ ಇರ್ತಾರೆ ಎನ್ನುವಂತಹ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದ್ರೆ ಸಾರಾ ಗೋವಿಂದ್ ಅವರು ಬಂದಿದ್ದಾರೆ, ಪ್ರವೀಣ್ ಶೆಟ್ಟಿ ಅವರು ಇದ್ದಾರೆ, ಬೇರೆ ಬೇರೆ ಸಂಘಟನೆಯವರು ಇದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಈ ಕನ್ನಡ ಪರ ಹೋರಾಟ ಮುಂದಿನ ದಿವಸಗಳಲ್ಲಿ ನಮ್ಮಲ್ಲಿ ವಿಚಾರಗಳ ಭಿನ್ನಾಭಿಪ್ರಾಯ ಇರಬಹುದು, ಆದ್ರೆ ಯಾವತ್ತು ಕನ್ನಡದ ವಿಚಾರ ಬಂದಾಗ ನಾವು ಯಾರನ್ನು ಹಿಂದೆ ಮುಂದೆ ನೋಡಿಲ್ಲ, ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಒಂದೇ ಧ್ವನಿಯಲ್ಲಿ ಹೋರಾಟವನ್ನ ಮಾಡಿದ್ದೇವೆ. ಇನ್ನು ಮುಂದೆನೂ ಸಹ ಅದೇ ರೀತಿಯಲ್ಲಿ ನಾವು ಹೋರಾಟವನ್ನ ಮುಂದುವರಿಸೋಣ ಅಂತ ಹೇಳ್ತಾ.